ಕೋಟೆ ಕಟ್ಟಿ ಮೆರೆದವರೆಲ್ಲ ಏನಾದರೂ ಒಂದು ಕಾಲದಲ್ಲಿ ಎಂಬತ್ತರ ದಶಕದಲ್ಲಿ ಇಡೀ ಬಾಲಿವುಡ್ಡನ್ನು ಆಳದಂತಹ ಒಬ್ಬಳು ಹೀರೋಯಿನ್ನು ನನ್ನ ಮುಂದೆ ಕೂತ್ಕೊಳ್ತಾಳೆ ಅಂದರೆ ನನಗೆ ನಂಬೋಕ್ಕೂ ಸಾಧ್ಯ ಆಗ್ತಾ ಇರಲಿಲ್ಲ. ಓ ಬೆಂಗಳೂರು ಕಾ ಲಡ್ಕ ಏನ ಉಸ್ಕೋ ಬುಲಾವ್ ಅನ್ನೋರು. ನಾನು ನೋಡಿದ ಅತ್ಯಂತ ಸುಂದರಿ, ಲೆಮನ್ ಎಲ್ಲೋ ಟೀ ಶರ್ಟು, ಒಂದು ಬ್ಲೂ ಜೀನ್ಸ್ ಹಾಕ್ಕೊಂಡು ಬಂದು ಅವಳು ಸೀದಾ ಬಂದು ನನ್ನ ರೂಮ್ಗೆ ಸೀದಾ ಡೈರೆಕ್ಟ್ ಎಂಟ್ರಿ. ಅಲ್ಲಿ ನನಗೇನು ಅಂದರೆ ಪಾಪ ಇವನು ಇವನು ಓಕೆ ಅನ್ನೋದು ಆಸ್ಪತ್ರೆಯಲ್ಲಿ ಎಲ್ರಿಗೂ ಇತ್ತು. ನನ್ನ ಕಬೋರ್ಡಲ್ಲಿ ಯಾವಾಗಲೂ ಮಿನಿಮಮ್ ಒನ್ ಕಾರ್ಟನ್ ರಾತ್ಮನ್ಸು, ಒನ್ ಕಾರ್ಟನ್ ಬೆನ್ಸನ್ ಹೆಡ್ಜಸ್ಸು, ಸ್ಕಾಚ್ಗಳು ಸಿಕ್ಕಾಪಟ್ಟೆ ಇರ್ತಾಯಿತ್ತು. Yellow T shirt and blue jeans ಬಂದಳು, ಆರಾಮಾಗಿ ಕೂತ್ಕೊಂಡ್ಲು. ಲೆಮನ್ ಯೆಲ್ಲೋ ಕಲರ್ ಅವಳದು ಸ್ಕಿನ್ನು ಮೇಲಿಂದ ಕೆಳಗಡೆವರೆಗೆ. ಪರ್ವೀನ್ ಬಾಬಿ ಸತ್ತು ಮೂರು ದಿವಸ ಆಗಿ ವಾಸನೆ ಬರ್ತಾ ಇದೆಯಂತೆ, ಅವಳ ಫ್ಲ್ಯಾಟಲ್ಲಿ ಅವಳು ನೋಡ್ಕೊಳ್ಳೋರು ಯಾರಿಗೂ ಗೊತ್ತಿಲ್ಲ ಅಂತ. ಆಹ್, ಎಂಥ ಕ್ರೂರ ವ್ಯಂಗ್ಯ ಅಲ್ವಾ? ಒಂದು ಕಾಲದಲ್ಲಿ ಇಡೀ ತರುಣರು ಅವಳ ಹಿಂದೆ ಬಿದ್ದಿದ್ರು, ಫಿಲ್ಮ್ ಹೀರೋಗಳು ಅವಳ ಹಿಂದೆ ಬಿದ್ದಿದ್ರು, ಜಗತ್ತು ತನ್ನ ಕಾಲಡಿ ಇತ್ತು. ಆಹ್, ಏನು ಸಾಮ್ರಾಜ್ಯ, ಏನು ಅನ್ಸಿರ್ಬೇಕಲ್ವ ಅವಳಿಗೆ. ಏಳಕ್ಕೆ ಮುಂಚೆ ಅಡುಗೆ ಮಾಡಿಬಿಡ್ತಾಳೆ. ನನ್ನ ಅಜ್ಜಿಗೆ ನಲವತ್ತು ವರ್ಷಗಳ ಕಾಫಿ ಮಾಡುವ ಅನುಭವ ಇದೆ. ನನ್ನ ಅಜ್ಜಿ ಈಗಲೂ ಅದೇ ಕೆಟ್ಟ ಕಾಫಿ ಮಾಡ್ತಾಳೆ. ವಜ್ರಮುನಿ ಅಂದರೆ ಹೇಳ್ತಾಯಿದ್ರು, ಅವನು ಯಾರೋ ಪ್ರಚಂಡ ರಾವಣ ಅಂತ ಮಾಡ್ತಾನೆ. ಏನು ಗುರು ಪ್ರಚಂಡ ರಾವಣ, ಪ್ರಚಂಡ ರಾವಣ ಅನ್ನೋ ರಾವಣ ಹೆಂಗಿದ್ದ ಅನ್ನೋದು ನೋಡಿದ್ದು ವಜ್ರಮುನಿ ನೋಡೆ ಅಂತ ಹೇಳೋರು ಭಾಳಷ್ಟು ಜನ ಇದ್ದಾರೆ. ಈ ವಜ್ರಮುನಿ ಅವರಿಗೆ ಕಿಡ್ನಿ ಫೇಲ್ಯೂರ್ ಆಗೋಗ್ಬಿಟ್ಟಿದೆ. ಹಾಂ, ವಜ್ರಮುನಿನಾ ಮನೆಗೆ ಬರ್ತಾರಾ ಯಾಕ್ರಿ ಅಂದ್ಲು. ಅಂದರೆ ಆ ವ್ಯಕ್ತಿಯ ಖಳನಾಯಕನ ಸ್ಥಾನ ಅಷ್ಟು ಮಟ್ಟಿಗೆ ಅಚ್ಚೊತ್ತಿತ್ತು. ಹೀರೋಗಿರಬೇಕಾದ ಮನಸ್ಸು ಆ ವ್ಯಕ್ತಿಗಿತ್ತು. ಅವ್ರ ಜೊತೆ ಒಂದು ಆರು ತಿಂಗಳ ಸಹವಾಸ ನನ್ನನ್ನು ನಿಜಕ್ಕೂ ಮೂಕ ವಿಸ್ಮಿತನಾಗಿ ಮಾಡಿತ್ತು. ಆವ ವಿದ್ಯೆ ಕಲಿತರೇನು ನೀನು, ಸಾವ ವಿದ್ಯೆ ಕಲಿಯಲಿಲ್ಲ ಅಂತ. ಜೀವನ ನಂಬಿದ್ರೆ ನಂಬಿ ಬಿಟ್ಟರೆ ಬಿಡಿ ಅಂತ ಆಗಲೇ ಹೇಳ್ತಾ ಇದ್ನಲ್ಲ. ಮತ್ತು ಕೋಟೆ ಕಟ್ಟಿ ಮೆರೆದವರೆಲ್ಲ ಏನಾದರು ಅಂತ ಇಲ್ಲಿ ರಾಜ್ಕುಮಾರ್ ಆಡಿದ್ನಲ್ಲ, ಅದು ನಿಜಕ್ಕೂ ಸತ್ಯ ಘಟನೆ. ಒಂದು ಕಾಲದಲ್ಲಿ ಎಂಬತ್ತರ ದಶಕದಲ್ಲಿ ಇಡೀ ಬಾಲಿವುಡ್ಡನ್ನು ಆಳದಂತಹ ಒಬ್ಬಳು ಹೀರೋಯಿನ್ನು ನನ್ನ ಮುಂದೆ ಕೂತ್ಕೊಳ್ತಾಳೆ ಅಂದರೆ ನನಗೆ ನಂಬೋಕ್ಕೂ ಸಾಧ್ಯ ಆಗ್ತಾ ಇರಲಿಲ್ಲ. ಅಲ್ಲೂ ಕೂಡ ಆ ಆಸ್ಪತ್ರೆಯಲ್ಲಿ ನನ್ನ ನಿಷ್ಠೆಗೋಸ್ಕರ ಒಂದು ಹೆಸರು ಮಾಡಿದವನು ನಾನಲ್ಲಿ. ಓ ಬೆಂಗಳೂರು ಕಾ ಲಡ್ಕ ಏನ ಉಸ್ಕೋ ಬುಲಾವ್ ಅನ್ನೋರು. ನನ್ನ ಎಲ್ಲ ಕನ್ಸಲ್ಟೆಂಟ್ಗಳು ಯಾರು ಬರ್ತಾಯಿದ್ರು ಅವರೆಲ್ಲ ಅವರು ಆಸ್ಪತ್ರೆಗಳಿಗೆ ಹೋದ್ಮೇಲೆ ಇವ್ರು ಫಾಲೋ ಅಪ್ಗೆ ಅವ್ರ ಹತ್ರ ಹೋಗ್ತಾಯಿದ್ರಲ್ಲ ಕನ್ಸಲ್ಟೆಂಟ್ಗಳ ಹತ್ರ, ಓ ತುಮಾರಾ ಡಾಕ್ಟರ್, ಓ ಬೆಂಗಳೂರು ಕಾ ಲಡ್ಕ, ಕೆಲವರು ರುದ್ರೇಶನಕ್ಕೆ ಆಗ್ತಾ ಇರಲಿಲ್ಲ, ಓ ಕೈಸೆ ಹೇ ಅಂತ ಅವ್ರನ್ನ ಅವ್ರನ್ನ ಕೇಳೋರಂತೆ. ಸೊ ಈ ಕನ್ಸಲ್ಟೆಂಟ್ಗಳು ನನಗೆ ಆಪ್ರೇಷನ್ ಮಾಡುವಾಗ ಈ ಥರದ್ದೆಲ್ಲ ಮಾಡುವಾಗ ಅವ್ರು ನನ್ನ ಕೇಳೋರು, ಅರೇ ತೂ ಕ್ಯಾ ಜಾದೂ ಕರ್ತಾ ರೇ, ಓ ಸಭಿ ಜೋ ಆತಾ ಹೈ ಓ ತುಮಕೋ ಪೂಛ್ತಾ ಹೈ, ಮೈನೇ ಡಾಕ್ಟ್ರ್ ತಾ. ಕೊನೆಕೊನೆಗೆ ಎಷ್ಟೋ ಜನ ಹೆಂಗಾಗೋದ್ರು ಅಂದರೆ ಆಸ್ಪತ್ರೆಯಲ್ಲಿ ಯಾರು ಕನ್ಸಲ್ಟೆಂಟಿಗೆ ಬಂದಿರ್ತಾರೆ ಅವರೆಲ್ಲ ನನಗೆ ಬೆಸ್ಟ್ ಫ್ರೆಂಡ್ಸ್ ಆಗೋ ಥರ ಆಗೋಗ್ಬಿಟ್ರು. ಅದರಲ್ಲಿ ನಂಬಿದ್ರೆ ನಂಬಿ ಅನ್ನೋದಕ್ಕೆ ಕಾರಣ ಯಾಕೆ ಹೇಳಿದೆ ಅಂದರೆ, ಪರ್ವೀನ್ ಬಾಬಿ ಕೂಡ ಒಬ್ಬಳು ನಾನು ನೋಡಿದ ಅತ್ಯಂತ ಸುಂದರಿ.
ನನಗೆ ಚೆನ್ನಾಗಿ ಜ್ಞಾಪಕ ಇದೆ ಇವತ್ತು. ಅವಳೊಂದು ಲೆಮನ್ ಎಲ್ಲೋ ಟೀ ಶರ್ಟು, ಒಂದು ಬ್ಲೂ ಜೀನ್ಸ್ ಹಾಕ್ಕೊಂಡು ಬಂದು ಪರಿಚಯ ಮಾಡಿಕೊಟ್ರು. ಏ ಬೆಂಗಳೂರು ಕಾ ಡಾಕ್ಟ್ರೇ ಅಮರ ಬಹುತ್ ಬಡ ಅಂತ ಅವಳು ನಮ್ಮ ಅಶಕ್ ನಿರ್ದೇಶಕಿ ಕೊಟ್ಟಳು. ಒಂದು ದಿವಸ ಅವಳು ಬರೋಕ್ಕೆ ಮುಂಚೆ ಅವಳು ಬಂದುಬಿಟ್ಲು. ಅವಳು ಸೀದಾ ಬಂದು ನನ್ನ ರೂಮ್ಗೆ ಸೀದಾ ಡೈರೆಕ್ಟ್ ಎಂಟ್ರಿ. ಅಲ್ಲಿ ನನಗೇನು ಅಂದರೆ ಪಾಪ ಇವನು ಇವನು ಓಕೆ ಅನ್ನೋದು ಆಸ್ಪತ್ರೆಯಲ್ಲಿ ಎಲ್ರಿಗೂ ಇತ್ತು. ಬಂದು ನೇರವಾಗಿ ಎದುರುಗಡೆ ಕೂತ್ಕೊಂಡ್ಲು. ಸುಮ್ಮನೆ ಇದ್ದೆ. ಆ ಕಡೆ ಕಡೆ ನೋಡಿದೆ ಹುಡುಗರಲ್ವ, ಆವಾಗ ಸುಮಾರು ಜನ ಫಾರಿನ್ ಪೇಷಂಟ್ಸ್ ನನಗೆ ಸಿಕ್ಕಾಪಟ್ಟೆ ಇರೋರು. ನನ್ನ ಕಬೋರ್ಡಲ್ಲಿ ಯಾವಾಗಲೂ ಮಿನಿಮಮ್ ಒನ್ ಕಾರ್ಟನ್ ರಾತ್ಮನ್ಸು, ಒನ್ ಕಾರ್ಟನ್ ಬೆನ್ಸನ್ ಹೆಡ್ಜಸ್ಸು, ಸ್ಕಾಚ್ಗಳು ಸಿಕ್ಕಾಪಟ್ಟೆ ಇರ್ತಾಯಿತ್ತು. ಅದು ಪೇಷಂಟ್ಸ್ ತಂದು ಕೊಡ್ತಾಯಿದ್ರು. ಅಲ್ಲಿಂದ ಬಂದವರು, ಲುಫ್ತಾನ್ಸದಲ್ಲಿ ಬರೋರು ಅಥವಾ ಹೊರಗಡೆಯಿಂದ ಬಂದವರು. ವಿವರ್ ನಮ್ಮ ಹಾಸ್ಪಿಟ್ಲ್ ಅದು ಕನ್ಸಲ್ಟೆಂಟ್ ಆಗಿತ್ತು ಅದು ಆಸ್ಪತ್ರೆ. ಅದು ತಂದು ಕೊಡೋರು ಸುಮ್ಮನೆ ಇಟ್ಟಿರ್ತಿದ್ದೆ ಅಲ್ಲಿ. Two in two in one ಆ ಕಾಲಕ್ಕೆ ದೊಡ್ಡದು, ಚಿಕ್ಕ ಚಿಕ್ಕದು ಇಷ್ಟೇ. ಅವ್ನು ಯಾರೋ ಯಮನಿ ಒಬ್ಬ ಆ ಪೇಷಂಟ್ ನೋಡ್ಕೊಂಡು ಈ ಥರದ್ದೆಲ್ಲ ನೋಡ್ತಾಯಿದ್ದೆ. ಸೊ ಈಕೆ ನೇರವಾಗಿ ಬಂದು ಕೂತ್ಕೊಂಡು ನನ್ನ ಟೇಬಲ್ ಮೇಲೆ ಒಂದು ರಾತ್ಮನ್ಸ್ ಹೊಸ ಪ್ಯಾಕೆಟ್ ಅಲ್ಲೇ ಇಟ್ಬಿಟ್ಟು ಮರ್ತುಬಿಟ್ಟಿದ್ದೆ. ಈ ಎಲ್ಲ ತಂದು ಕೊಡೋರು, ಈ ಥರದ ಸಾಮಾನುಗಳೆಲ್ಲ ನನ್ನ ಹತ್ರ ಇತ್ತು. ಹಾಗೆ ನನ್ನ ಟೇಬಲ್ ಮೇಲೆ ಒಂದು ರಾತ್ಮನ್ಸ್ ಪ್ಯಾಕ್ ಇತ್ತು. ಸರಿ, ಅವತ್ತೇನಾಯಿತು, ಈ ಪರ್ವಿನ್ ಬಾಬಿ ಬಂದಿದ್ದಾಳೆ, ಅವರ ಆ ಪೇಷಂಟ್ ಕಡೆಯವರು ಇದ್ರಲ್ಲ, ಸ್ಮಿತಾ ಪಾಟೀಲು ಇನ್ನೂ ಬಂದಿರಲಿಲ್ಲ. ಈ ಪೇಷಂಟ್ ಯಾರಿದ್ದರು ಅರುಣಾ ರಾಜೆ, ಅವ್ರ ಗಂಡ ವಸಂತ ದೇಸಾಯಿ ಅವರ ಮೊಮ್ಮಗ. ವಸಂತ ದೇಸಾಯಿ ಅಂದರೆ ಯಾರು ಗೊತ್ತಲ್ವಾ? ಜನಕ್ ಜನಕ್ ಪಾಯಲ್ ಬಾಜೆ, ಅಭಿಜ್ಞಾನ ಶಾಕುಂತಲ, ನವರಂಗ್, ಈ ಖ್ಯಾತ ಚಿತ್ರಗಳಿಗೆ ಮ್ಯೂಸಿಕ್ ಕೊಟ್ಟಂತಹ great man Vasant Desai. Music ಅಂದರೆ ಆ ಕಾಲದಲ್ಲಿ ಫ್ಯಾಂಟಾಸ್ಟಿಕ್. ಅವರ ಮೊಮ್ಮಗ ಈತ. ಸೀರಿಯಲ್ಗಳು, ಸೀರಿಯಲ್ ಅಲ್ಲ ಸಾರಿ, ಅವಾಗೆಲ್ಲ ಫಿಲ್ಮ್ಗಳಿತ್ತಲ್ವ, ಅದಕ್ಕೆಲ್ಲ ಪ್ರಮೋಷನಲ್ ಫಿಲ್ಮ್ ಮಾಡೋನು ಅವನು. ಅವ್ರ ಮಗಳು ನೋಡ್ಕೊಳ್ತಾ ಇದ್ದಿದ್ದು. ಅವ್ನು ಬರಬೇಕಾಗಿತ್ತು, ಅವ್ನು ಲೇಟ್ ಮಾಡ್ದ. ಪರ್ವಿನ್ ಬಾಬಿ ಒಬ್ಬಳೇ ನೇರವಾಗಿ ಬಂದುಬಿಟ್ಲು ಅವತ್ತು. ಬೋಲಿಯೇ ಕ್ಯಾ ಚಾಹಿ, ನೈ ಓ ವಸಂತ್ ಓ ಏ ಅಭಿ ನೈ ವಿಕಾಸ್ ನೈ ಆಯಾನಾ, ಠೀಕ್ ಹೈ ಮೇರೆ ಸಾಥ್ ಬೈಟ್ ಜಾಯಿಯೇ ಅಂದೆ. ಕೂತ್ಕೊಂಡ್ಲು ಅವಳು, ಭಾಳ ಉದಾಸಾಗಿದ್ಲು. ನಾನು ಅದೇ ಹೇಳಿದ್ದು, I still remember her with that yellow T shirt and blue jeans. ಬಂದಳು, ಆರಾಮಾಗಿ ಕೂತ್ಕೊಂಡ್ಲು. ಲೆಮನ್ ಯೆಲ್ಲೋ ಕಲರ್ ಅವಳದು ಸ್ಕಿನ್ನು, ಮೇಲಿಂದ ಕೆಳಗಡೆವರೆಗೆ. ಬಿಂದಾಸಾಗೆ ಕೂತ್ಕೊಂಡ್ಲು. ಆಮೇಲೆ ನನಗೆ ಅಷ್ಟೊತ್ತಿಗೆ ಗೊತ್ತಾಗಿದ್ದೇನು ಅಂದರೆ, she is in little depression because Amitabh Bachchan ಜೊತೆ ಆಗ್ತಾನೆ, ಆಕೆಗೇನೋ ಲವ್ ಇತ್ತು, ಅವ್ರು ಡಿಸಪಾಯಿಂಟ್ ಆಗೋಯ್ತು ಅಂತನೋ, ಅವರಿಂದ ದೂರ ಆದ್ಲು, ಏನೋ ಆ ಥರದ್ದೇನೋ ಒಂದಷ್ಟು ಕತೆಗಳು. ಅದು ಗೊತ್ತಲ್ವ ನಿಮಗೆ, ಗಾಸಿಪ್ಗಳು, ಕತೆಗಳು, ಯಾವ್ದು ಸತ್ಯ ಯಾವ್ದು ಸುಳ್ಳು, ಇದ್ರ ವಿವರಣೆ ಇರಲಿಲ್ಲ. ಬಟ್ ಆ ಕಾಲಕ್ಕೆ ಈಗಿದ್ದಂಗೆ ನಿಮಿಷಕ್ಕೆ ಒಂದೊಂದು ಬ್ರೇಕಿಂಗ್ ನ್ಯೂಸು, ನಿಮಿಷಕ್ಕೆ ಒಂದೊಂದು ಇದು ಇದು ಯಾವುದು ಇರ್ತಾ ಇರಲಿಲ್ವಲ್ಲ ಆವಾಗ. ನಾನು ನೋಡ್ದಂಗೆ ದೂರದರ್ಶನ್ ಬಿಟ್ಟರೆ ಇನ್ನೇನು ಇರಲೇ ಇಲ್ಲ. ಟಿ ವಿ ಅಂತೂ ದೂರದರ್ಶನ್ ಬಿಟ್ಟರೆ ಇನ್ನೇನು ಇರಲಿಲ್ಲ.
ಅದು ಬೆಂಗಳೂರಲ್ಲಿ ಇದ್ದಿದ್ದೇನು ಡೆಲ್ಲಿದನ್ನು ರಿಪೀಟ್ ಮಾಡೋರು, ಬಾಂಬೆನಲ್ಲಿ ಒಂದು ದೂರದರ್ಶನ ಕೇಂದ್ರ ಇತ್ತು. ಸೊ ಎಲ್ಲರ ಮನರಂಜನಾ ಕ್ಷೇತ್ರ ಮತ್ತು ಫೋಕಸ್ ಯಾವಾಗಲೂ ಫಿಲ್ಮ್ ಲ್ಯಾಂಡ್ ಮೇಲೆ ಇರ್ತಾಯಿತ್ತು. ಅಲ್ಲಿ ಎಲ್ಲ ಫಿಲ್ಮ್ ಲ್ಯಾಂಡ್ನವ್ರು ನೋಡಿದ್ದೆ. ಈಕೆ ಬಂದು ಕೂತ್ಕೊಂಡ್ಲು, can I have one please ಅಂದ್ಲು. ನಾನು ಹೇಳಿದೆ, ಏನಪ್ಪ, ನಾನು ಬೆಂಗಳೂರಿಂದ ಹೋಗಿರೋ ಹುಡುಗ, ಈ ಬೆ ಬೆಳವಾಡಿಯಿಂದ ಬಂದಿರೋನು, ನಮ್ಮಪ್ಪ ಆರ್ ಎಸ್ ಎಸ್ಸು, ಅಷ್ಟೊಂದು ಸ್ಟ್ರಿಕ್ಟು, ಇಷ್ಟೊಂದು ಡಿಸಿಪ್ಲೀನು, ಇವಳು ಹುಡುಗಿ ಪ್ಯಾಂಟ್ ಹಾಕ್ಕೊಂಬಂದು ಫಿಲ್ಮ್ ಹೀರೋಯಿನ್ ನನ್ನ ಎದುರುಗಡೆ ಕೂತ್ಕೊಂಡು can I have one ಅಂತಾಳೆ. ಒಳ್ಳೆ ಕತೆ ಆಯ್ತಲ್ಲಪ್ಪ. ನಾನು ಹೇಳಿದೆ, ಓ ಎಸ್ why not ಅಂದೆ. ಸರಿ, ಅವಳು ಶುರು ಮಾಡಿದ್ಲು. ಒಂದಾಯಿತು, ಎರಡಾಯಿತು, ಮೂರಾಯಿತು, ಮಾತಾಡ್ಕೊಂಡು ಹೋದ್ವಿ ಫಿಲ್ಮ್ ಬಗ್ಗೆ. ನನಗೆ ನನಗೆ ಎಷ್ಟು ಇಂಟ್ರೆಸ್ಟ್ ಇತ್ತು, ಅವಳದೆಲ್ಲ ಪಿಕ್ಚರ್ಸ್ ಹಿಂದಿಂದ ಯಾವ್ಯಾವ್ದು ಬಂದಿತ್ತು ಅದನ್ನೆಲ್ಲ ನಾನು ಅವಳಿಗೆ ಹೇಳೋಕ್ಕೋದೆ, ನಿನ್ನ ಆ್ಯಕ್ಟಿಂಗ್ ಹೆಂಗಿತ್ತು ಅಂತ ಹೇಳೋಕ್ಕೋದೆ. Oh, you are all so interested in films ಅಂದ್ಲು. ಬೆಂಗಳೂರಿನವ್ರಿಗೆ ಇನ್ನೇನಿದೆ ರೀ ಎಂಬತ್ತನೇ ಇಸ್ವಿಲಿ, this is what made us so ಅಂತ ಆಯಿತು. ಸುಮಾರು ಹೊತ್ತು ಅದಾದಮೇಲೆ ಬಹುಶಃ ನಾನು ಬೆಂಗಳೂರು ಬೆಂಗಳೂರಿಗೆ ಬರೋವರೆಗೂ ಕೂಡ ಅವರ ಸಂಪರ್ಕ, ಅವರು ಸ್ಮಿತಾ ಪಾಟೀಲು, ನಾನು ಹೇಳಿದ್ನಲ್ಲ, ವಿ ಶಾಂತಾರಾಮ್ ಮನೆಯಲ್ಲಿ ಸೇರ್ತಾಯಿದ್ವಿ, ಶನಿವಾರಗಳು ಸೇರ್ತಾಯಿದ್ವಿ, ರಾತ್ರಿ ಒಂದು ಗಂಟೆ ತನಕ ದೋಸೆ ಇಡ್ಲಿ ಎಲ್ಲ ಮಾಡಿಕೊಡೋರು ಅವರು. ಇದು ಈಕೆ ಜೊತೆ ಸಂಪರ್ಕ. ಆದರೆ ನನಗೆ ಆಕೆ ಆಕೆಯ ಒಂದು ನೋಟಕ್ಕೋಸ್ಕರ ಕಾದಿರುವಂತಹ ಅನೇಕ ಗಣ್ಯಮಾನ್ಯ ವ್ಯಕ್ತಿಗಳು ನನಗೆ ಗೊತ್ತಿದ್ದರು. ಅವಳು ಹೇಳಿದ್ಲು ಅದನ್ನು. ಮೊನ್ನೆ ಒಂದು ನ್ಯೂಸ್ ಓದಿ ಆಲ್ಮೋಸ್ಟ್ ನನಗೆ ಎದೆ ಹೊಡ್ಕೊಳ್ಳೋದೊಂದು ಬಾಕಿ. ಪರ್ವೀನ್ ಬಾಬಿ ಸತ್ತು ಮೂರು ದಿವಸ ಆಗಿ ವಾಸನೆ ಬರ್ತಾ ಇದೆಯಂತೆ, ಅವಳ ಫ್ಲ್ಯಾಟಲ್ಲಿ ಅವಳು ನೋಡ್ಕೊಳ್ಳೋರು ಯಾರಿಗೂ ಗೊತ್ತಿಲ್ಲ ಅಂತ. ಆಹ್, ಎಂಥ ಕ್ರೂರ ವ್ಯಂಗ್ಯ ಅಲ್ವಾ? ಒಂದು ಕಾಲದಲ್ಲಿ ಇಡೀ ತರುಣರು ಅವಳ ಹಿಂದೆ ಬಿದ್ದಿದ್ರು, ಫಿಲ್ಮ್ ಹೀರೋಗಳು ಅವಳ ಹಿಂದೆ ಬಿದ್ದಿದ್ರು, ಜಗತ್ತು ತನ್ನ ಕಾಲಡಿ ಇತ್ತು. ಆಹ್, ಏನು ಸಾಮ್ರಾಜ್ಯ, ಏನು ಅನ್ಸಿರ್ಬೇಕಲ್ವ ಅವಳಿಗೆ. ಅಂಥವಳು ನನ್ನ ಕಣ್ಣೆದುರುಗಡೆ ನೋಡಿದ್ದೆ. ಆದರೆ ಸತ್ತು ಹೋಗಿದ್ದಿದೆಯಲ್ಲ, ಇದಕ್ಕಿಂತ ವಿಧಿ ಮತ್ತು ಕ್ರೂರ ವ್ಯಂಗ್ಯ ಇದೆಯಲ್ಲ ಜೀವನದಲ್ಲಿ, ಇದು ನನಗೆ ಬುದ್ಧಿ ಕಲಿಸಿದ್ದು. ಬಟ್ ಅವತ್ತೇ ಖುಷಿಯಾಗಿತ್ತು ನನಗೆ. ಪರ್ವೀನ್ ಬಾಬಿ ಗೊತ್ತು, ನನ್ನ ಅವಳ ಸಂಪರ್ಕ ಇದೆ, ನಾವು ಬಿಟ್ಟ ಮೇಲೂ ಕೂಡ ಅವಳು ಮಾತಾಡೋಳು, ಇದೆಲ್ಲದ್ರ ಬಗ್ಗೆ ನನಗೆ ಒಂದು ಖುಷಿನೂ ಇತ್ತು. ಹಾಗೆಯೇ ಸ್ಮಿತಾ ಪಾಟೀಲ್ ಕೂಡ ಅಷ್ಟೇ. ಎನಿವೆ, ಸ್ಮಿತಾ ಪಾಟೀಲ್ ನೋಡೋಕೆ ಅಷ್ಟೊಂದು ಸುಂದರವಾಗಿ ಕಾಣಿಸ್ತಾ ಇರಲಿಲ್ಲ, ಬಟ್ ಅವಳು ಸುಮಾರು ಪಿಕ್ಚರ್ಗಳು ನೋಡಿದ್ದೆ ನಾನು ಅಷ್ಟೊತ್ತಿಗೆ. ಅರ್ಧ ಸತ್ಯ ಅಂತ ಒಂದು ಬಂದಿತ್ತು. ಅವಳು ಸುಮಾರು ಪಿಕ್ಚರ್ಗಳಲ್ಲಿ ಕಲಾತ್ಮಕ ಕಲಾವಿದೆ, ನಿಜವಾದ ಕಲಾವಿದೆ. ಆ ರಾಜಬಬ್ಬರ ಅವನ ಮಗುನೂ ನೋಡಿದ್ದೆ ನಾನು, ಅವ್ರ ಮನೇಲಿ ಊಟ ಮಾಡ್ಕೊಂಬಂದಿದ್ದೀನಿ. ಇದೆಲ್ಲವೂ ಕೂಡ ಅವ್ರ ದೊಡ್ಡಸ್ತಿಕೆ ಅಥವಾ ದೊಡ್ಡವರ ಸಣ್ಣತನಗಳು ಇವೆಲ್ಲವನ್ನೂ ನೋಡಿದ್ದೀನಿ ನಾನು. ಅದು ಆ ಪರ್ವೀನ್ ಬಾಬಿ ಬಗ್ಗೆ ನನಗೆ ಒಂಥರ ಕಣ್ ತೆರೆಸಿದ್ದೇನಪ್ಪ ಅಂದರೆ, ಅಂಥ ನಟಿ ಯಾರು ಅವಳ ಒಂದು ನೋಟಕ್ಕೋಸ್ಕರ ಜೀವ ತೇಯ್ದು ಬೀಳೋವಂಥ ಹುಡುಗರಿದ್ದರು, ಉದ್ಯಮಿಗಳಿದ್ದರು, ಫಿಲ್ಮ್ ಸ್ಟಾರ್ಗಳಿದ್ದರು. ಏನಿತ್ತು ಅವಳಿಂದೆ, ಇಡೀ ಬಾಲಿವುಡ್ ಅವಳಿಂದೆ ಸುತ್ತಾ ಇತ್ತು. ಅಂಥವಳು ಒಂದು ದಿವಸ ಹೆಣವಾಗಿ, ಎಲ್ಲರೂ ಹೆಣವಾಗ್ತಾರೆ, ಅದು ಗೊತ್ತೇ ಗೊತ್ತು. ಆದರೆ ಯಾರೂ ಕೇಳ್ದಂಗೆ, ಯಾರೂ ನೋಡ್ದಂಗೆ, ಮುಪ್ಪಿನಲ್ಲಿ ಯಾರೂ ಇಲ್ದಂಗೆ ಒಬ್ಬಳೇ ಸತ್ತೋಗ್ತಾಳೆ ಅಂದರೆ ಸಮಾಜ, ವಿಧಿ, ಹಾ ಲೆಸ್ ಸೆಡ್ the better. ಈ ವೈದ್ಯ ವೃತ್ತಿಯನ್ನು ನಾನು ನೋವು ನೀಗುವ ಕಾಯಕ ಅಂತ ಅಂದ್ಕೊಂಡಿದ್ದೀನಿ. ನನ್ನ ಬದುಕಿಗೆ ಬೆಳಕನ್ನು ಕೊಟ್ಟಂತಹ ಕಾಯಕ ಅಂತ ಅಂದ್ಕೊಂಡಿದ್ದೀನಿ. ಕೇವಲ ಹಣ ಮಾಡೋಕ್ಕಾಗಲಿ, ಕೇವಲ ಹೆಸರು ಮಾಡೋಕ್ಕಾಗಲಿ ಇದನ್ನು ತಗೊಂಡಿದ್ದಲ್ಲ. ನಾನು ನಿಜ ಹೇಳಬೇಕು ಅಂದರೆ ಒಬ್ಬ ಹಳ್ಳಿ ಮುಕ್ಕ ಆಗಿ ಇವತ್ತಿನ ರುದ್ರೇಶ್ ಏನಾಗಿದ್ದೀನಿ, ಇದು ಎಲ್ಲವೂ ಕೂಡ ನನ್ನ ವೈದ್ಯ ವೃತ್ತಿಯ ಕೊಡುಗೆನೇ. The amount of people that which I have come across, ಒಂದೊಂದು ಒಂದೊಂದು ಎಪಿಸೋಡು, ಅದೆಷ್ಟು ಗಾಯಕ ಗಾಯಕಿಯರು, ಪ್ರಖ್ಯಾತ ನಟರು, ಇನ್ಫ್ಯಾಕ್ಟ್ ವಿಷ್ಣುವರ್ಧನ್ ಇರ್ಬೋದು, ನಮ್ಮ ಉಪೇಂದ್ರ ಇರ್ಬೋದು, ಯಾರ್ಯಾರು, ನಾವು ಲಿಸ್ಟೇ ಒಂದು ಕೊಡ್ತಾ ಹೋಗ್ತೀನಿ. ಈ ಥರದ ದೊಡ್ಡ ಲಿಸ್ಟ್ಗಳು, ಅಧಿಕಾರಿಗಳು, I A ಎಸ್ಗಳು, I P ಎಸ್ಗಳು, ಒಂಬತ್ತು ಜನ ಚೀಫ್ ಮಿನಿಸ್ಟರ್ಸ್ ನೋಡಿದ್ದೀನಿ. ಅಂದರೆ ಅವರೆಲ್ಲರೂ ಟ್ರೀಟ್ಮೆಂಟ್ಗೆ ಬಂದರು ಅಂತಲ್ಲ. ನಾನು ಈ ವೈದ್ಯ ವೃತ್ತಿಯಲ್ಲಿ ಇಷ್ಟೊಂದು ಹೆಸರು ಮಾಡಿದಾಗ ಬೇರೆ ಬೇರೆ ಕಾರಣಗಳಿಂದ ಕನೆಕ್ಟ್ ಆದರು, ಕೆಲವರು ಪೇಷಂಟ್ಸ್ ಆಗು ಬಂದರು. ಪವರನ್ನು, ಈ ರಾಜ್ಯದ ಪವರ್ನ, ಈ ಮೋದಿಯವ್ರ ಜೊತೆ ಮಾತಾಡಿದೆ ಅವರು ಇದ್ದಾಗ, ಈ ಪವರ್ನ, ಪವರ್ ಕಾರಿಡಾರನ್ನ ಎಷ್ಟೊಂದು ಹತ್ತಿರದಲ್ಲಿ ನೋಡಿದ್ದೀನಿ. ಮತ್ತು ನೊಂದವರ ಆರ್ತನಾದವನ್ನು ಕೂಡ ಅಷ್ಟೇ ಒಂಥರ ಮನಸ್ಸಿಗೆ ನೋವು ಮಾಡ್ಕೊಂಡು ಕೇಳಿದ್ದೀನಿ. ಎಂತೆಂಥ ಕತೆಗಳು, ಒಂದೊಂದು ನಂಬೋಕ್ಕಾಗದೇ ಇರೋದು. ಈ ಮನುಷ್ಯನ ಮನಸ್ಸು, ಎಂಥ ಕ್ರಿಮಿನಲ್ಗಳಿರ್ತಾರ್ರಿ ಎಲ್ಲ ಹೊರಗಡೆ. ಈಗ ಅಷ್ಟ್ಯಾಕೆ ಮನುಷ್ಯನೇ ಹಂಗೆ ಅಂತಾರೆ. ಈಗ ನೋಡಿ, ನೀವು ನಾನು ಎಷ್ಟು ಜನ ಇದ್ದೀವಿ? ಟಿ ವಿ ನೋಡ್ತಾ ಇದ್ದೀರಲ್ವಾ? ನೀವು ನಾನು ಇಬ್ಬರಿದ್ದೀವಲ್ವಾ? ಅಲ್ವಂತೆ, ನಾವು ನೀವು ಆರು ಜನ ಇದ್ದೀವಂತೆ. ಹಾಂ, ಆರು ಜನನಾ ಹೆಂಗ್ರಿ ಅಂತ ಕೇಳ್ತೀರಲ್ವಾ? ನೀವು ನಾನು ಇಬ್ಬರಾದ್ವಾ? ನೀವು ಅಂದ್ಕೊಂಡಿರೋ ನಾನು, ನಾನಾಗಿರೋ ನಾನು, ಹಾಗೆಯೇ ನಾನು ಅಂದ್ಕೊಂಡಿರೋ ನೀವು, ನೀವಾಗಿರೋ ನೀವು. ಮನುಷ್ಯನಲ್ಲಿ ಇಷ್ಟೊಂದು ಇರುತ್ತೆ. ತಾನು ಇರೋದಾದರೆ ತೋರಿಸೋದು ಇನ್ನೊಂದು.
ಮತ್ತು ಬಹಳಷ್ಟು ಜನ ತಾವೇನಾಗಿದೆಯೋ ಅದನ್ನು ಬಿಟ್ಟು ಇನ್ನೆಲ್ಲವನ್ನು ತೋರಿಸ್ತಾರೆ. ಕೆಲವರಿಗೆ ಅವ್ರವ್ರದ್ದೇ ಮಜಾ ಇರುತ್ತೆ. ಏ ಗುರು, ನನ್ನ ಕಾರ್ ಏನು ಗೊತ್ತಾ ಗುರು, ಕಾರು ಅವನಿಗೆ ಕಿರೀಟ ಆಗ್ಬಿಡುತ್ತೆ, ಗೇರ್ ಹಾಕೋಕ್ಕೆ ಮುಂಚೆನೇ ಮುಂದ್ಕೋಗ್ಬಿಡುತ್ತಮ್ಮ, ಹಿಂಗಮ್ಮ ಹಂಗಮ್ಮ ಹೊಗಳ್ತಾನೆ, ಅವ್ರದ್ದವ್ರಿಗೆ ಹೊಗಳ್ತಾನೆ ಇರ್ತಾನೆ. ಏ ನನ್ನ ಹೆಂಡ್ತಿ ನೋಡ್ಬೇಕು ಗುರು ನೀನು, ಹೇಳೋಕ್ಕೆ ಮುಂಚೆ ಅಡುಗೆ ಮಾಡಿಬಿಡ್ತಾಳೆ ಹಿಂಗೆ ಅಂದರೆ ಅದು ಅವಳಿಗೆ. ಪ್ರತಿಯೊಬ್ಬರಿಗೂ ಒಂದೊಂದು ಕಿರೀಟಪ್ರಾಯ ಆಗುತ್ತೆ. ಮತ್ತು man always try to show what is not there. ತನಗೇನಿಲ್ವೋ ಅದನ್ನು ಇದೆ ಅಂತ ತೋರಿಸ್ಕೊಳ್ತಾನೆ. ಬುದ್ಧಿ ಇಲ್ಲದೆ ಇರೋನು ಬುದ್ಧಿ ಇದೆ ಅಂತ ತೋರಿಸ್ಕೊಳ್ತಾನೆ, ದುಡ್ಡು ಇಲ್ಲದೆ ಇರೋನು ದುಡ್ಡಿದೆ ಅಂತ ತೋರಿಸ್ಕೊತಾನೆ, ಸೌಂದರ್ಯ ಇಲ್ಲದೆ ಇರೋಳು ಸೌಂದರ್ಯ ಇದೆ ಅಂತ ತೋರಿಸ್ಕೊಳ್ತಾನೆ. ಯಾರ್ಯಾರಿಗೆ ಏನೇನಿಲ್ವೋ ಅದು ತೋರಿಸ್ಕೊತಾರೆ. ಅಂದರೆ ಈ ಜಗತ್ತು, ನಾನು ವೈದ್ಯಲೋಕಕ್ಕೆ ಬಂದಮೇಲೆ ಈ ನಲವತ್ತು ವರ್ಷದಲ್ಲಿ ನನಗೆ ಕಲಿಸಿರೋ ಬುದ್ಧಿ, ಓ ಗಾಡ್, ಅದೆಷ್ಟು ಜನ್ಮ ಎತ್ತಿದ್ರೂ ಬರ್ತಾ ಇತ್ತೋ ಅಲ್ವೋ ನಾನು ಬೇರೆಯವನಾಗಿದ್ದಿದ್ರೆ. ಅಫ್ಕೋರ್ಸ್ ಅಬ್ರಹಾಂ ಲಿಂಕನ್ ಹೇಳ್ತಾನೆ, wisdom does not come from mere experience but capacity for experience ಅಂತ. ನಾನು ಚಿಕ್ಕಮಂಗ್ಳೂರಿನವನು, ಚಿಕ್ಕಮಂಗ್ಳೂರಲ್ಲಿ ಕಾಫಿ ಮಾಡೋದು ಜಾಸ್ತಿ. ಅಲ್ಲಿ ಒಂದು ಉಕ್ತಿ ಹೇಳ್ತಾರೆ, ನನ್ನ ಅಜ್ಜಿಗೆ ನಲವತ್ತು ವರ್ಷಗಳ ಕಾಫಿ ಮಾಡುವ ಅನುಭವ ಇದೆ. ನನ್ನ ಅಜ್ಜಿಗೆ ನಲವತ್ತು ವರ್ಷಗಳ ಕಾಫಿ ಮಾಡುವ ಅನುಭವ ಇದೆ. ನನ್ನ ಅಜ್ಜಿ ಈಗಲೂ ಅದೇ ಕೆಟ್ಟ ಕಾಫಿ ಮಾಡ್ತಾಳೆ. ಗೊತ್ತಾಯ್ತಾ? ಎಕ್ಸ್ಪೀರಿಯನ್ಸ್ ಇದ್ಬಿಟ್ರೆ ಸಾಲಿಲ್ಲ, ಎಕ್ಸ್ಪೀರಿಯೆನ್ಸು ಸರಿಯಾಗಿರಬೇಕು. ಆ ಎಕ್ಸ್ಪೀರಿಯನ್ಸಿಗೆ ನಾವು ತೆರೆದಿಟ್ಕೊಂಡಿರಬೇಕು. ನಾವು ನೋಡ್ತಾ ಇರ್ತೀವಿ, ಕಾಣಿಸಲ್ಲ ನಮಗೆ, ನೋಡಿದ್ದೆಲ್ಲ ಕಾಣಿಸಲ್ಲ. ಈ ಥರದ ಒಬ್ಬೊಬ್ಬ ವ್ಯಕ್ತಿಯ ಜೊತೆ ಕೂಡ ನನಗೆ ಬಹಳಷ್ಟು ಅನುಭವಗಳಾಗಿದ್ದಾವೆ. ತಕ್ಷಣ ನನ್ನ ಗಮನಕ್ಕೆ ಬರೋದು ವಜ್ರಮುನಿ. ವಜ್ರಮುನಿ ಅಂದರೆ ಹೇಳ್ತಾಯಿದ್ರು, ಅವನು ಯಾರೋ ಪ್ರಚಂಡ ರಾವಣ ಅಂತ ಮಾಡ್ತಾನೆ, ನೋಡಬೇಕು ನೀವು, ಆ ಸ್ಟೇಜ್ ಮೇಲೆ ಬಂದರೆ ಸ್ಟೇಜ್ ಗಡ ಗಡ ನಡುಗ್ತಾ ಇರುತ್ತೆ, ಒಂದು ಸರಿ ಕಾಲು ಎತ್ತಿ ಹಿಂಗೆ ತುಳ್ದ ಅಂದರೆ ಎದುರುಗಡೆ ಇರೋ ಹುಚ್ಚೊಯ್ಕೊಂಡ್ಬಿಡ್ತಾನೆ. ಏನು ಗುರು ಪ್ರಚಂಡ ರಾವಣ, ಪ್ರಚಂಡ ರಾವಣ ಅನ್ನೋ ರಾವಣ ಹೆಂಗಿದ್ದ ಅನ್ನೋದು ನೋಡಿದ್ದು ವಜ್ರಮುನಿ ನೋಡೆ ಅಂತ ಹೇಳೋರು ಭಾಳಷ್ಟು ಜನ ಇದ್ದಾರೆ. ಈ ವಜ್ರಮುನಿ ಅವರಿಗೆ ಕಿಡ್ನಿ ಫೇಲ್ಯೂರ್ ಆಗೋಗ್ಬಿಟ್ಟಿದೆ. ಆಗ ನಾನು I think ninety ninety nine ಅಥವಾ ನೈಂಟಿ ಏಯ್ಟ್ ಅಂತ ಅಂದ್ಕೊಳ್ತೀನಿ, ಅಥವಾ ನೈಂಟಿ ಸೆವೆನ್ ನೈಂಟಿ ಏಯ್ಟ್ ಆ ರೇಂಜು, ನೈಂಟಿ ಸೆವೆನ್ ನೈಂಟಿ ನೈನ್ ಆ ರೇಂಜಲ್ಲಿ. ಆಗ ಕಿಡ್ನಿ ಕೇಸ್ಗಳಲ್ಲಿ ನಾನು ವಿಪರೀತ ಹೆಸರು ಮಾಡಿಬಿಟ್ಟಿದ್ದೆ. ಬಹಳಷ್ಟು ಜನ ಆ ಕಿಡ್ನಿ ಕೇಸ್ಗಳಿಗೆ ಬರೋರು. ಇವರಿಗೂ ಯಾರೋ ಹೇಳಿದರು, ಕಿಡ್ನಿ ಫೇಲ್ಯೂರ್ ಆಗಿದೆ, ಅದಕ್ಕೆ ತಮ್ಮ ಹತ್ರ ತೋರಿಸ್ಕೋಬೇಕು ಅಂತ ಇದ್ದಾರೆ ಅಂತ. ನಿಮಗೆ ಗೊತ್ತಲ್ವ ನನ್ನ ರೆಡಿಮೇಡ್ ಡೈಲಾಗು, ಬನ್ನಿ ಕ್ಲಿನಿಕ್ಕಿಗೆ.
ನೋಡ್ತೀನಿ, ಅಯ್ಯೋ ರಶ್ ಇರುತ್ತಂತೆ ಹೆಂಗೆ ಸಾರ್ ಅಂತ ಅವ್ರ ಜೊತೆ ಇದ್ದವನು. ಲಾಸ್ಟಿಗೆ ಬರ್ರಿ, ಒಂಬತ್ತುವರೆ ಹತ್ತು ಗಂಟೆಗೆ ಬರ್ರಿ, ಲಾಸ್ಟಿಗೆ ನೋಡ್ತೀನಿ ಅಂದೆ. ಇಲ್ಲ ಸರ್, ತಾವೇನು ತಪ್ಪು ತಿಳ್ಕೊಳ್ಳದೆ ಹೋದರೆ ಮನೆಗೆ ಒಂದು ಸರಿ ಕರ್ಕೊಂಬಂದ್ಬಿಡ್ತೀನಿ ಸರ್ ಅಂತ. ಆವಾಗ ನಾನಿನ್ನು ಈ ಹೊಸ ಮನೆಗೆ ಬಂದಿರಲಿಲ್ಲ, ಮನೆ ಕಟ್ತಾ ಇದ್ವಿ ಅಂತ ಅಂದ್ಕೊಳ್ತೀನಿ. ಅಲ್ಲಿ ಗುರುರಾಜ ನರಸಿಂಹ ಪಕ್ಕದ ಮನೇಲಿದ್ವಿ. ಅಲ್ಲಿಗೆ ಬರೋರು ಬರ್ತಾರೆ ಅಂತ ಆಯಿತು. ಸರಿ, ನಾನು ನೋಡೇ ಒಂದ್ಸಲ ಮನೆ ಹೇಳ್ತೀವಲ್ವ, ಮನೆಯಲ್ಲಿ ಹೆಂಡ್ತಿಗೆ ಹೇಳ್ದೆ ಹಿಂಗೆ ಹಿಂಗೆ ಸರಿಯಾಗಿ ಅದು ನಾಳೆ ವಜ್ರಮುನಿ ಬರ್ತಾರೆ. ಹಾಂ, ವಜ್ರಮುನಿನಾ ಮನೆಗೆ ಬರ್ತಾರಾ ಯಾಕ್ರಿ ಅಂದ್ಲು. ಅಂದರೆ ಆ ವ್ಯಕ್ತಿಯ ಖಳನಾಯಕನ ಸ್ಥಾನ ಅಷ್ಟು ಮಟ್ಟಿಗೆ ಅಚ್ಚೊತ್ತಿತ್ತು. ನಿಜ ಸ್ಥಿತಿ ಏನು ಗೊತ್ತಾ? ಅವರೊಬ್ಬ ಹೀರೋ ಕಣ್ರಿ, ಅವರೊಬ್ಬ ಹೀರೋ. ಹೀರೋಗಿರಬೇಕಾದ ಮನಸ್ಸು ಆ ವ್ಯಕ್ತಿಗಿತ್ತು. ಅವ್ರು ನನ್ನ ಜೊತೆ ಬಂದರು. I think ಒಂದು ಆರರಿಂದ ಎಂಟು ತಿಂಗಳೇನೋ ಔಷಧಿ ತೊಗೊಂಡ್ರು. ಸರಿ ಹೋಗಲಿಲ್ಲ, ಕೈ ಕಾಲೆಲ್ಲ ಊತ ಇತ್ತು, ಇನ್ನು ಬೇರೆ ಬೇರೆ ಭಾಗಗಳಲ್ಲೆಲ್ಲ ಬಹಳ ಊತ ಇತ್ತು. ನನಗೆ ಒಂದೂವರೆ ತಿಂಗಳು ಕೊಟ್ಟರು ಔಷಧಿ ಸರಿ ಹೋಗಲಿಲ್ಲ ಅವ್ರಿಗೆ. Because fourth ಸ್ಟೇಜಿಗೆ ಬಂದುಬಿಟ್ಟಿದ್ರು ಆಗಲೇ. ಸರ್ ಯಾಕೋ ಕಷ್ಟ ಆಗುತ್ತೆ ನಿಮ್ಮದು ಅಂದೆ, ಆದರೂ ಬಂದರು. ಬಟ್ ಒಬ್ಬ ವ್ಯಕ್ತಿಯಾಗಿ ಒಬ್ಬ ವಿಲನ್ ಹೆಂಗೆ ಹೀರೋ ಆಗಿರ್ತಾನೆ ಅಂತ, ಹಾಗೆ ಹೀರೋಗಳು ವಿಲನಿಶ್ ಆಗಿರೋದು ನೋಡಿದ್ದೀನಿ. ಅದನ್ನು ನಿನ್ನೆ ಒಂದು ಸರಿ ಯಾವಾಗಲಾದ್ರು ಹೇಳ್ತೀನಿ. ಹೀರೋಗಳು ಕೂಡ ವಿಲನ್ ಬುದ್ಧಿ ತೋರಿಸಿರೋ ನೋಡಿದ್ದೀನಿ. ಆದರೆ ಈ ವ್ಯಕ್ತಿ ಮಾತ್ರ ಅಪ್ಪಟ ಮನುಷ್ಯ, ಅಷ್ಟೊಂದು ಪ್ರೀತಿ, ನಡೆನುಡಿ, ಸುಸಂಸ್ಕೃತವಂತ. ಆಮೇಲೆ ಕೊನೆಗೆ ಅವ್ರು ಹೋಗ್ಬಿಟ್ರಂತೆ ಅನ್ನೋದು ಕೇಳಿ ನನಗೂ ಮರುಕ ಉಂಟಾಯಿತು. ಬಟ್ ಅವ್ರನ್ನ ವೈಯಕ್ತಿಕವಾಗಿ ನೋಡಿದ್ದು, ಅವ್ರ ಜೊತೆ ಒಂದು ಆರು ತಿಂಗಳ ಸಹವಾಸ ನನ್ನನ್ನು ನಿಜಕ್ಕೂ ಮೂಕ ವಿಸ್ಮಿತನಾಗಿ ಮಾಡಿತ್ತು. ಒಬ್ಬ ವಿಲನ್ ಪಾತ್ರ, ಆ ಯಾವ ಹೆಂಗಸ್ರು ಹೆದರ್ಕೊಳಲ್ಲ ರೀ, ನನ್ನ ಹೆಂಡ್ತಿ ಕೇಳಿದ್ದೇನು ದೊಡ್ಡದಲ್ಲ, ಯಾರು ಹೆದರ್ಕೊಳಲ್ಲ ಅಂಥ ಒಬ್ಬ ವ್ಯಕ್ತಿ, ಮಗು ಅಂತ ಹೃದಯ. ಅಲ್ಲ ಬಂದಾಗ ನಾನು ಅದೇ ನನಗೂ ಒಂಚೂರು ನನ್ನದೇ ಆದ ರಿಸರ್ವೇಷನ್ ಇತ್ತು. ಇಂಥ ವಿಲನ್ ಬರ್ತಾ ಇದ್ದಾನಲ್ಲಪ್ಪ ಮನೆಗೆ, ಹೆಂಗೆ ನಮಸ್ಕಾರ ಡಾಕ್ಟ್ರೇ ಅಂದರು. ನಮಸ್ಕಾರ ಬನ್ನಿ ಸರ್ ಅಂತ ಕರೆದು ಕೂರಿಸ್ದೆ. ಕಾಫಿ ತೊಗೊಳ್ತೀರಾ ಏನು ತೊಗೊಳ್ತೀರಾ ಅಂದೆ. ಇಲ್ಲ ಇಲ್ಲ ಏನೂ ಇಲ್ಲ ಡಾಕ್ಟ್ರೇ, ನೀವು ಆ ಕಡೆ ಈ ಕಡೆ ನೋಡಿದರು ಅಂದರೆ ಯಾರೂ ಇಲ್ಲ ಮನೇಲಿ ಅಂತ. ನನ್ನ ಹೆಂಡ್ತಿ ಒಳಗಡೆ ಹೊಟ್ಟೋದ್ಲು, ಮಕ್ಕಳೆಲ್ಲ ಸ್ಕೂಲ್ಗೆ ಹೋಗಿದ್ರು ಅವಾಗ. ಸರಿ ಹೇಳ್ಕೊಬೋದಾ ನಾನು ಅಂದರು. ಬಾಗಿಲಾಕ್ತೆ, ಅವರೆಲ್ಲದನ್ನು ಪಾಪ ನೇರವಂತಿಕೆಯಿಂದನೇ ಹೇಳ್ಕೊಂಡ್ರು ಅವರು. ಏನೇನಾಯಿತು, ಹೆಂಗಾಯಿತು, ಯಾವ್ಯಾವ ಡಾಕ್ಟ್ರ್ ಹತ್ರಕ್ಕೆ ಹೋದೆ, ನನ್ನ ಕಾಲು ನೋಡಿ ಎಷ್ಟು ದಪ್ಪ ಊದ್ಕೊಂಡಿದೆ, ಎತ್ತಿಡೋಕ್ಕಾಗ್ತಾಯಿಲ್ಲ, ಕೆಲವು ಪ್ರೈವೇಟ್ ಪಾರ್ಟ್ಸು ಕೂಡ ಇಷ್ಟು ದಪ್ಪ ಊದ್ಕೊಂಬಿಟ್ಟಿತ್ತು. ಅವರು ಒಂಥರ ನನಗೆ ನಾನು ನಾನು ಯಾಕಾದರೂ ಈ ಮನುಷ್ಯನನ್ನು ಈ ಸ್ಥಿತಿನಲ್ಲಿ ನೋಡಿದೆ ಅಂತ ಇಮ್ಮಿಡಿಯೇಟ್ ರಿಯಾಕ್ಷನ್ನು ನನಗೆ ಬಂದ್ಬಿಡ್ತು. ಅಂಥ ಘಟೋತ್ಕಚನ ಪಾತ್ರ ಮಾಡಿದವನು, ರಾವಣನ ಪಾತ್ರ ಮಾಡಿದವನು, ವಿಲನಿಶ್ ಕ್ಯಾರೆಕ್ಟರು, ಅಂಥ ಪ್ರೌಢ ಪ್ರತಿಭೆ ಈ ಮಟ್ಟಕ್ಕೆ ಬಂತಲ್ಲ ಅಂತ ನನ್ನ ಮನಸ್ಸಿಗೆ ಬಂದಿದ್ದು ನಿಜ. ಇಲ್ಲ, ಅವ್ರದ್ದು ನಯವಂತಿಕೆ ಬಹಳ ಇತ್ತು, ಹೆಚ್ಚಿಗೆ ಅವರು ಮಾತಾಡಲಿಲ್ಲ. ಒಂದು ನಾಲ್ಕಾರು ಮಾತುಗಳನ್ನು ಬಿಟ್ಟರೆ ಏನಾದರೂ ಮಾಡಿ ಡಾಕ್ಟ್ರೇ, ಬದುಕಿಸಿ ಡಾಕ್ಟ್ರೇ, ಕಿಡ್ನಿಲಿ ಹೋಗ್ಬಿಡ್ಬಾರ್ದು ನಾನು, ಇದೆಲ್ಲ ಹೇಳ್ಕೊಂಡ್ರು ಪಾಪ. ನನಗೂ ಅಯ್ಯೋ ಅನ್ನಿಸ್ತು. ಒಬ್ಬ ವ್ಯಕ್ತಿ ಬೇರೆ ತೆರೆ ಮೇಲೆ ರೇಪ್ ಮಾಡೋದು, ತೆರೆ ಮೇಲೆ ಕೊಲೆ ಮಾಡೋದು, ಇಡೀ ಮಂಚವನ್ನೇ ಅಲ್ಲಾಡಿಸುವಂಥದ್ದು, ಇದೆಲ್ಲವೂ ಮಾಡೋ ಮಾಡೋವಂಥವ್ರು ಅಂಥವರು ಈ ದುಸ್ಥಿತಿಗೆ ಅಂದರೆ ಯಾರಿಗೂ ತಪ್ಪಿದ್ದಲ್ಲ ಕಾಯಿಲೆ, ಅಥವಾ ಯಾರಿಗೂ ಇವನು ಎಲ್ಲ ಅಕ್ಕಮಹಾದೇವಿ ಹೇಳ್ತಾಳೆ, ಆವ ವಿದ್ಯೆ ಕಲಿತರೇನು ನೀನು, ಸಾವ ವಿದ್ಯೆ ಕಲಿಯಲಿಲ್ಲ ಅಂತ. ಅದು ಎಲ್ಲ ವೈದ್ಯರಿಗೂ ಆಗುವಂಥ ಅನುಭವ ನನ್ನ ಮನಸ್ಸಿಗೂ ಈ ಥರದ ಕೇಸ್ಗಳು ನೋಡಿದಾಗ ಬಂದಿದೆ.
ಪ್ರಿಯ ವೀಕ್ಷಕರೇ, ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು, ಕನ್ನಡದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಜನಜೀವನ, ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದ್ಯಾ? ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮೊಂದಿಗೆ ಜೊತೆಯಾಗಿ. ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ ಡಿಜಿಟಲ್ ಮಾಧ್ಯಮ ಇನ್ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ. ನೈತಿಕ ಬೆಂಬಲದ ಜೊತೆಗೆ ಆರ್ಥಿಕ ಬೆಂಬಲ ನೀಡಿ. ನಿಮ್ಮ ಬೆಂಬಲವೇ ನಮಗೆ ಪ್ರೇರಣೆ, ಸ್ಫೂರ್ತಿ ಕೂಡ. ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ. ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ.